ಆತ್ಮೀಯ ರೈತ ಬಾಂಧವರೇ ಹಾಗೂ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರ ಕಾಫಿ ಸಂಶೋಧನಾ ಕೇಂದ್ರ ಬಾಳೆಹೊನ್ನೂರು ಚಿಕ್ಕಮಗಳೂರಿನಲ್ಲಿದ್ದೇನೆ. ಇವತ್ತು ನನ್ನ ಜೊತೆ ಡಾಕ್ಟರ್ ಮಧು ಎಸ್ ಗಿರಿಯವರಿದ್ದಾರೆ. ಇವರು ಸಂಶೋಧನಾ ಸಹಾಯಕರಾಗಿ ಸಸ್ಯರೋಗಶಾಸ್ತ್ರ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಕಾಫಿ ಬೆಳೆಯಲ್ಲಿ ಈಗ ಏನು ಮಳೆಗಾಲದಲ್ಲಿ ಬರ್ತಕ್ಕಂಥ ಕೊಳೆ ರೋಗಗಳ ಬಗ್ಗೆ, ಜೊತೆಗೆ ಬೇರು ರೋಗಗಳ ಬಗ್ಗೆ ವಿಶೇಷವಾಗಿ ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್. ಹೇಳಿ, ಈ ಒಂದು ಕಾಫಿ ಬೆಳೆಯಲ್ಲಿ ಕೊಳೆ ರೋಗಗಳ ಬಗ್ಗೆ ಪರಿಚಯದೊಂದಿಗೆ ತಮ್ಮ ಒಂದು ಸಂದರ್ಶನ ಆರಂಭ ಮಾಡಿ ಸರ್.
ಕೇಳುಗರೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮಧು ಎಸ್ ಗಿರಿ ಅಂತ. ಈ ಒಂದು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯರೋಗ ಶಾಸ್ತ್ರ ವಿಭಾಗದಲ್ಲಿ ನಾನು ಸಂಶೋಧನಾ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಾಫಿನಲ್ಲಿ ಮೊದಲು ನಿಮಗೆ ತಿಳಿದಿರ್ಬೋದು, ಹೆಚ್ಚು ಕಡಿಮೆ ಈ ಒಂದು ಎಲೆ ತುಕ್ಕು ರೋಗ ಅಂತೇಳಿ ಅದು ಕೂಡ ಒಂದು ಬಹಳಷ್ಟು ಒಂದು ಏನು ಬೆಳೆ ಒಂದು ಹಾನಿ ಮಾಡಲಿಕ್ಕೆ ಕಾರಣವಾಗ್ತಿತ್ತು. ಆದರೆ ಈಗ ಕೆಲವೊಂದಷ್ಟು ವರ್ಷಗಳಲ್ಲಿ ಈ ಮಳೆಗಾಲದಲ್ಲಿ ಕಂಡುಬರುವಂಥ ಕೊಳೆ ರೋಗಗಳು ಕೂಡ ಅಷ್ಟೇ ಒಂದು ಬೆಳೆಯನ್ನು ಹಾಳು ಮಾಡುವಷ್ಟು ಒಂದು ಶಕ್ತಿಯನ್ನು ಹೊಂದಿದೆ. ಅದೇ ರೀತಿಯಲ್ಲಿ ನಮಗೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಮಳೆಯಲ್ಲಿ ಅಥವಾ ಒಂದು ನಮ್ಮ ಈ ಒಂದು ವಾತಾವರಣದಲ್ಲಿ ವೈಪರೀತ್ಯ ಆಗ್ತಿರೋದ್ರಿಂದ ಈ ಒಂದು ರೋಗಗಳ ಉಲ್ಬಣತೆ ಜಾಸ್ತಿ ಆಗ್ತಾ ಇದೆ. ಈಗ ನಮಗೆ ತಿಳಿದಿರೋ ಪ್ರಕಾರ ಈ ಒಂದು ಕೊಳೆ ರೋಗವು ಕೆಲವೊಂದು ಶಿಲೀಂಧ್ರಗಳಿಂದ ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಎರಡು ಥರದ ಕೊಳೆ ರೋಗಗಳಿದ್ದಾವೆ. ಒಂದನೇದು ಕಪ್ಪು ಕೊಳೆ ರೋಗ, ಎರಡನೇದು ತೊಟ್ಟು ಕೊಳೆ ರೋಗ ಅಂತ. ಎರಡೂ ಕೂಡ ಶಿಲೀಂಧ್ರದಿಂದನೇ ಬರ್ತದೆ. ಸುಮಾರು ಇವು ಒಂದೊಂದು ಮಳೆಗಾಲ ಸಮಯದಲ್ಲಿ ಇವು ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೂ ಕೂಡ ಕೆಲವೊಂದು ಬಾರಿ ಬೆಳೆ ಹಾನಿಗೆ ಕಾರಣ ಆಗ್ತದೆ. ಅದು ಏನಂತಂದರೆ ವಾತಾವರಣದ ಒಂದು ಅನುಕೂಲತೆ, ಇದನ್ನೆಲ್ಲ ಒಂದು ಏನು ಯಾವ ರೀತಿ ನಮಗೆ ವಾತಾವರಣ ಅನುಕೂಲವಾಗಿದ್ದಾಗ ಈ ಒಂದು ರೋಗ ಹೆಚ್ಚಾದರೆ ಈ ಒಂದು ನಮಗೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಥವಾ ಹೆಚ್ಚು ಕಡಿಮೆ ಇಪ್ಪತ್ತು ಪರ್ಸೆಂಟ್ವರೆಗೂ ಹೋಗುವಂಥ ಏನು ಒಂದು ಬೆಳೆ ಹಾನಿ ಆಗುವಂಥ ಅವಕಾಶ ಇರ್ತದೆ. ಮತ್ತು ಈ ರೋಗ, ಈ ಏನು ಕಪ್ಪು ಕೊಳೆ ರೋಗ ಅಥವಾ ತೊಟ್ಟು ಕೊಳೆ ರೋಗ ಅಂತ ಹೇಳಿದ್ನಲ್ಲ, ಅವು ನಮ್ಮ ಕಾಫಿಯಲ್ಲಿ ಎರಡು ಜಾತಿ ಇದಾವೆ ಮುಖ್ಯವಾಗಿ, ಅರಾಬಿಕಾ ಮತ್ತು ರೋಬಸ್ಟಾ ಅಂತ ಹೇಳ್ತೀವಿ. ಎರಡೂ ಒಂದು ಜಾ ಕೂಡ ಕಂಡು ಬರ್ತದೆ. ಎರಡರಲ್ಲೂ ಕೂಡ ರೋಗ ಉಲ್ಬಣತೆಗಳನ್ನು ನಾವು ಕಾಣ್ಬೋದು. ಈ ಕಪ್ಪು ಕೊಳೆ ರೋಗದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಕಪ್ಪು ಕೊಳೆ ರೋಗವು ನಮಗೆ ಈ ಕೊಳೆ ರೋಗ ನಾಕ್ಷಿಯ ಎಂಬ ಒಂದು ಶಿಲೀಂಧ್ರದಿಂದ ಬರುವಂತಹ ರೋಗವಾಗಿದೆ. ಈ ಕಪ್ಪು ಕೊಳೆ ರೋಗ ಕೂಡ ನಮಗೆ ಯಾವಾಗ ಅಂತಂದರೆ ಸಾಮಾನ್ಯವಾಗಿ ಈ ಹೆಚ್ಚು ಮಳೆ ಆಗ್ತಿದ್ದು, ಮೋಡದಿಂದ ಕೂಡಿದಂಥ ವಾತಾವರಣ ಇದ್ದು, ತಂಪನೆ ಗಾಳಿ ಬೀಸ್ತಾ ಇದ್ದರೆ, ಮತ್ತು ಏನು ಒಂದು ತುಂತುರು ಮಳೆ ಆಗಾಗ ಆಗ್ತಾ ಇದ್ರೆ ಈ ರೋಗದ ಉಲ್ಬಣತೆ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಇನ್ನು ಈ ರೋಗದ ಲಕ್ಷಣ ಬಗ್ಗೆ ಹೇಳಬೇಕು ಅಂತಂದರೆ, ಸಾಮಾನ್ಯವಾಗಿ ನಾವು ಈ ರೋಗ ಪೀಡಿತ ಗಿಡಗಳು ನೋಡಿದಾಗ ಗಿಡದ ಮಧ್ಯಭಾಗದಿಂದ ಎಲೆಗಳು, ಕಾಯಿಗಳು ಮತ್ತು ಒಂದು ಈ ಎಳೆಯ ರೆಂಬೆಗಳು ಕೂಡ ಕೊಳೆಯೋದು ಕಂಡು ಬರ್ತದೆ. ಮೊದಲನೇ ಹಂತದಲ್ಲಿ ನಮಗೆ ಈ ಒಂದು ರೋಗ ಪೀಡಿತ ಎಲೆ ಮತ್ತು ಕಾಯಿಯ ಮೇಲ್ಭಾಗದಲ್ಲಿ ಮತ್ತು ಎಲೆಯ ಕೆಳಭಾಗದಲ್ಲಿ ಮತ್ತು ಈ ಒಂದು ಎಳೆಯ ರೆಂಬೆಗಳ ಮೇಲೆ ಒಂದು ಬಿಳಿಯ ಪುಡಿಯಂತಹ ಶಿಲೀಂಧ್ರದ ಬೆಳವಣಿಗೆ ಕಂಡು ಬರ್ತದೆ. ನಂತರದ ದಿನಗಳಲ್ಲಿ ಯಾವಾಗ ರೋಗ ಬೆಳವಣಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂಥ ಸಮಯದಲ್ಲಿ ಈ ಒಂದು ಬಾಧಿತ ಎಲೆಗಳು ಮತ್ತು ಕಾಯಿಗಳು ಮತ್ತು ಈ ಒಂದು ಎಳೆಯ ರೆಂಬೆಗಳು ಕೊಳೆತು ಕಪ್ಪು ಬಣ್ಣಕ್ಕೆ ತಿರುಗಿ ನಂತರ ಈ ಎಲೆಗಳು ಏನು ಈ ಒಂದು ರೆಂಬೆಯಿಂದ ಬೇರ್ಪಟ್ಟು ಒಂದು ಶಿಲೀಂಧ್ರದ ದಾರದಂಥ ರಚನೆಗಳಿಂದ ನೇತಾಡ್ತಾ ಇರ್ತವೆ. ನಂತರ ಈ ಕೊಳೆತ ಕಾಯಿಗಳು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿ ಅವುಗಳು ಕೂಡ ಉದುರಿ ಹೋಗುವಂಥ ಒಂದು ಸಂದರ್ಭ ಇರ್ತದೆ. ಇನ್ನು ಈಗಾಗಲೇ ನಾನು ಹೇಳಿದೆ, ಈ ರೋಗ ಮುಖ್ಯವಾಗಿ ಮಳೆಗಾಲಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಅದರಲ್ಲೂ ಹೆಚ್ಚು ತೇವಾಂಶ ಯಾವಾಗಿರುತ್ತೆ, ಮಳೆ ಯಾವಾಗ ಒಂದು ನಮಗೆ ಸತತವಾಗಿ ಎಡೆಬಿಡದೆ ಬರ್ತಾ ಇರುತ್ತೆ, ಮತ್ತು ಒಂದು ಈ ಮಂಜು ಮುಸುಕಿದ ವಾತಾವರಣ, ಮೋಡ ಕವಿದ ವಾತಾವರಣ ಇರುವಂಥ ಒಂದು ಸಂದರ್ಭ ಈ ಒಂದು ರೋಗದ ಉಲ್ಬಣತೆಗೆ ಹೆಚ್ಚಿನ ಒಂದು ಅನುಕೂಲ ಮಾಡಿಕೊಡ್ತದೆ. ಇನ್ನು ಈ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಹೇಳಬೇಕು ಅಂತಂತಂದರೆ, ಮೊದಲನೇದಾಗಿ ನಾವು ಒಂದು ನೆರಳಿನ ಪ್ರಮಾಣವನ್ನು ಸರಿಯಾಗಿ ನೋಡ್ಕೊಳ್ಬೇಕು. ತೋಟದಲ್ಲಿ ಎಸ್ಪೆಷಲಿ ನಮಗೆ ಕಾಫಿ ಬೆಳೆಯನ್ನು ನಾವು ನೆರಳಲ್ಲಿ ಬೆಳೆಯೋದ್ರಿಂದ ಈ ನೆರಳಿನ ಪ್ರಮಾಣ ಸೂಕ್ತವಾಗಿರುವಂತೆ ನೋಡ್ಕೊಳ್ಬೇಕು. ಅಂತಂದರೆ ಅತಿಯಾದ ನೆರಳು ಇರಬಾರ್ದು, ಹದವಾದ ನೆರಳು ಇರಬೇಕು. ಅದಕ್ಕೋಸ್ಕರ ಮಳೆಗಾಲಕ್ಕಿಂತ ಮುಂಚೆ ನಾವು ಮರಗಸಿಯನ್ನು ಮಾಡಬೇಕು. ಈ ಮರಗಸಿಯನ್ನು ಮಾಡೋದ್ರಿಂದ ಸೂಕ್ತವಾದ ನೆರಳನ್ನು ನಾವು ಇಟ್ಕೊಬೋದು. ಇದರಲ್ಲಿ ನೆರಳು ಜಾಸ್ತಿ ಆದರೆ ಏನಾಗುತ್ತೆ ಅಂತಂತಂದರೆ, ಮಳೆಗಾಲದಲ್ಲಿ ಮಳೆ ನಿಂತ ಮೇಲೂ ಕೂಡ ಈ ಒಂದು ತೇವಾಂಶ, ಗಿಡದ ಮೇಲೆ ತೇವಾಂಶ ಒಣಗೋದಿಲ್ಲ. ಅದರಿಂದ ಈ ತೇವಾಂಶ ಜಾಸ್ತಿ ಆಗಿಬಿಟ್ಟು ಈ ಕೊಳೆ ರೋಗ ಇನ್ನೂ ಕೂಡ ಉಲ್ಬಣ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಕೆಲವೊಂದು ಕಡೆ ಏನು ಮಾಡ್ತಾರೆ, ಬರೀ ಸಿಲ್ವರ್ ಓಕ್ ಜಾತಿಯ ಮರಗಳನ್ನು ಮಾತ್ರ ಕಾಫಿ ತೋಟಗಳಲ್ಲಿ ಬೆಳೆ ಬೆಳೆಸ್ತಾರೆ. ಇದು ಒಳ್ಳೆಯದಲ್ಲ. ಯಾಕಂತಂದ್ರೆ ಈ ಸಿಲ್ವರ್ ಓಕ್ ಗಿಡಗಳನ್ನ ಜಾಸ್ತಿ ಮರಗಳನ್ನ ನೆರಳಿನ ಮರಗಳಾಗಿ ಬೆಳೆಸಿದಾಗ ಏನ್ ಸಮಸ್ಯೆ ಆಗತ್ತೆ ಅಂತಂದ್ರೆ, ಅದ್ರ ಮೇಲಿಂದ ಬೀಳುವಂತ ಎಲೆಗಳು ಈ ಒಂದು ಕಾಫಿ ಗಿಡದ ಮೇಲೆ ಇರುತ್ತೆ. ಅದು ಯಾವುದೇ ಕಾರಣಕ್ಕೂ ಅಲ್ಲೇ ಒಂದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಉದುರಿ ಹೋಗದೇನೆ ಗಿಡಗಳ ಮೇಲೆ ಉಳ್ಕೊಳ್ಳೋದ್ರಿಂದ ಅಲ್ಲಿ ಇನ್ನೂ ಹೆಚ್ಚು ತೇವಾಂಶ ಸಂಗ್ರಹವಾಗ್ಬಿಟ್ಟು ಮತ್ತೆ ಆ ಗಿಡದ ಮೇಲೆ ಇರೋದ್ರಿಂದ ಈ ಒಂದು ಶಿಲೀಂಧ್ರಕ್ಕೆ ಹೆಚ್ಚು ಉತ್ತಮವಾದ ವಾತಾವರಣವನ್ನು ನೀಡಿಬಿಟ್ಟು ಇದೊಂದು ಒಳ್ಳೆ ಅವಕಾಶವನ್ನು ಒದಗಿಸ್ಕೊಟ್ಟು ರೋಗದ ಉಲ್ಬಣತೆ ಹೆಚ್ಚಾಗ್ತಾ ಹೋಗುತ್ತೆ. ಅಂತೆ ಇನ್ನು ಮುಂದೆ ಹೇಳಬೇಕು ಅಂತಂದ್ರೆ, ಈಗ ಮಳೆಗಾಲಕ್ಕಿಂತ ಮುಂಚೆನೆ ನಾವು ಈ ಗಿಡ ಕಸಿ ಅನ್ನು ಮಾಡಬೇಕಾಗ್ತದೆ. ಮತ್ತೆ ಏನು ಅನುಪಯುಕ್ತ ರೆಂಬೆಗಳಿರ್ತವೆ ಅವನ್ನೆಲ್ಲ ತೆಗೆದಾಕ್ಬೇಕಾಗತ್ತೆ, ಒಣಗಿದ ಕಡ್ಡಿಗಳನ್ನ ತೆಗಿಬೇಕಾಗ್ತದೆ. ಅದ್ರ ಜೊತೆಗೆ ಈ ಏನು ದರ್ಗ ಎಲೆ ಮರದಿಂದ ಉದುರಿ ಬಿದ್ದಿರುತ್ತೆ ಒಣಗಿರೋದು, ಅದನ್ನು ಕೂಡ ತೆಗೆದಾಕ್ಬೇಕಾಗತ್ತೆ. ಕ್ಲೀನ್ ಮಾಡೋ ಗಿಡಗಳನ್ನ ಸ್ವಚ್ಛಗೊಳಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಈ ಒಂದು ಒಣಗಿದ ಎಲೆಗಳು ಮತ್ತೆ ಒಣಗಿದ ಕಡ್ಡಿಗಳು ಈ ರೋಗದ ಬಾಧೆಯನ್ನು ಹೆಚ್ಚು ಮಾಡ್ತವೆ. ಮತ್ತೆ ಈ ತರ ಮಾಡಿದ ನಂತರ ನಾವು ಒಂದು ಕೆಲಸವನ್ನು ಮರ್ಯಾದೆ ಮಾಡಬೇಕಾಗಿರೋದು ಅಂತಂದ್ರೆ, ಶೇಕಡ ಒಂದರಷ್ಟು ಕ್ಷಾರೀಯ ಬೋರ್ಡೋ ದ್ರಾವಣ ಅಂದರೆ ಆಲ್ಕಲೈನ್ ಬೋರ್ಡೋ ಮಿಕ್ಸರನ್ನು ಈ ಒಂದು ರೋಗ ಬರುವಂತಹ ಬ್ಲಾಕ್ಗಳಲ್ಲಿ ಮಳೆಗಾಲಕ್ಕಿಂತ ಮುಂಚೆನೆ ನಾವು ಸಿಂಪರಣೆ ಮಾಡಬೇಕಾಗತ್ತೆ. ಯಾವಾಗ ಸಿಂಪರಣೆ ಮಾಡಬೇಕು ಅಂತಂದರೆ, ಇನ್ನು ಕಾಯಿಗಳು ಸಂಪೂರ್ಣವಾಗಿ ಬಲ್ತಿರಬಾರ್ದು, ಸಣ್ಣ ಸಣ್ಣ ಕಾಯಿಗಳಿದ್ದಾಗ ಆ ಅಂಥ ಸಮಯದಲ್ಲಿ ಸ್ಪ್ರೇ ಮಾಡಬೇಕಾಗ್ತದೆ. ಮತ್ತು ಈ ಒಂದು ಶಿಲೀಂಧ್ರನಾಶಕ ಬೋರ್ಡೋ ಮಿಶ್ರಣವನ್ನು ಎಲೆ ಕೆಳಭಾಗ, ಎಲೆಯ ಮೇಲ್ಭಾಗ ಮತ್ತು ಮುಖ್ಯವಾಗಿ ಕಾಯಿಗೊಂಚಲುಗಳು ನೆನೆಯುವಂತೆ ಈ ಬೋರ್ಡೋ ಸಿಂಪರಣೆಯನ್ನು ಮಳೆಗಾಲಕ್ಕಿಂತ ಮುಂಚೆ ಮಾಡಬೇಕಾಗ್ತದೆ. ನಂತರ ಇಷ್ಟೆಲ್ಲ ಮಾಡಿ ಕೂಡ ಮಳೆಗಾಲದಲ್ಲಿ ಇನ್ನು ಮಳೆ ಹೆಚ್ಚಾಗ್ಬಿಟ್ಟು ಅಲ್ಲಲ್ಲಿ ಏನಾದರೂ ರೋಗಗಳು ಕಂಡು ಬಂದಂಥ ಸಂದರ್ಭದಲ್ಲಿ ರೋಗ ಪೀಡಿತ ಗಿಡಗಳನ್ನು ಸ್ವಚ್ಛಗೊಳಿಸಬೇಕು. ಅಂದರೆ ಕೊಳೆತಿರುವಂತಹ ಕಾಯಿಗಳು, ಎಲೆಗಳು ಮತ್ತು ರೆಂಬೆಗಳನ್ನು ಸಂಗ್ರಹಿಸಿ ಅವನ್ನು ಒಂದು ಗುಂಡಿಗಳಲ್ಲಿ ಹಾಕಿ ಮಣ್ಣಿನಿಂದ ಮುಚ್ಚಬೇಕು. ಇವುಗಳನ್ನ ಯಾವ ತೋಟದ ಯಾವುದೇ ಒಂದು ಭಾಗದಲ್ಲಿ ಹಾಗೆಯೇ ಕೊಳೆಯಲು ಬಿಡಬಾರ್ದು. ಈ ಥರ ಮಾಡೋದ್ರಿಂದ ನಾವು ರೋಗ ಹರಡುವಿಕೆಯನ್ನು ಕಡಿಮೆ ಮಾಡ್ಬೋದು. ಹೀಗೆ ಗಿಡಗಳನ್ನು ಸ್ವಚ್ಛಗೊಳಿಸಿದ ನಂತರ ಈ ರೋಗ ಪೀಡಿತ ಗಿಡಗಳು ಹಾಗೂ ಸುತ್ತಲಿನ ಗಿಡಗಳಿಗೆ tebuconazole thirty eight point three nine percent S C ಎನ್ನುವಂತಹ ಇನ್ನೂರು ಮಿಲಿ ಶಿಲೀಂಧ್ರನಾಶಕವನ್ನು ಪ್ರತಿ ಇನ್ನೂರು ಲೀಟರ್ ನೀರಿಗೆ ಸೇರಿಸಿ, ಜೊತೆಗೆ ಪ್ಲಾನೋಫಿಕ್ಸ್ ಐವತ್ತು ಮಿಲಿ ಎನ್ನುವ ಒಂದು ಹಾರ್ಮೋನನ್ನು ಸೇರಿಸಿ, ಜೊತೆಗೆ ಒಂದು ಅಂಟು ಅಥವಾ ರಾಳವನ್ನು ಸೇರಿಸಿ ನಾವು ಮಳೆ ಒಂದು ಬಿಡುವು ನೀಡಿರುವಂಥ ಸಮಯದಲ್ಲಿ ರೋಗ ಪೀಡಿತ ಗಿಡಗಳಿಗೆ ಮತ್ತು ಅದರ ಸುತ್ತಲಿನ ಗಿಡಗಳು ಅದರ ಎಲೆಗಳು, ಕಾಯಿಗಳು ಹಾಗೂ ರೆಂಬೆಗಳು ಸಂಪೂರ್ಣವಾಗಿ ನೆನೆಯುವಂತೆ, ಅಂದರೆ ಎಲೆ ಕೆಳಭಾಗ, ಮೇಲ್ಭಾಗ, ಕಾಯಿ ಹಾಗೂ ರೆಂಬೆಗಳು ಸಂಪೂರ್ಣವಾಗಿ ನೆನೆಯುವಂತೆ ಒಂದು ಸಿಂಪರಣೆ ಮಾಡಬೇಕು. ಇದರಿಂದ ರೋಗಗಳನ್ನ ನಾವು ಹತೋಟಿಗೆ ತರಬಹುದು.
ಇದು ಸರ್ ಈಗ ಹೇಗೆ ಅಂದರೆ ವರ್ಷದಿಂದ ವರ್ಷಕ್ಕೆ ಇದರ ಒಂದು ತೀವ್ರತೆ ಯಾವ ರೀತಿಯಿಂದ ಇದೆ? ಒಂದು ನಿಗದಿತ ಸ್ಥಳಗಳಲ್ಲಿ ಇದೆಯೋ ಅಥವಾ ಹೇಗೆ ಸರ್ ಇದು ಈ ರೋಗದ ಒಂದು ಅಂದರೆ ಕೊಳೆ ರೋಗದ ಕಾಫಿಯಲ್ಲಿ?
ಸರ್, ಈಗ ಹೇಳಬೇಕು ಅಂತಂದರೆ ಈ ಕಪ್ಪು ಕೊಳೆ ರೋಗದ ಬಗ್ಗೆ ನಾನು ಇಷ್ಟೆಲ್ಲ ಹೇಳಿದೆ. ಬಟ್ ಇದೇ ರೀತಿಯಲ್ಲಿ ಒಂದು ನಾವು ಈ ತೊಟ್ಟು ಕೊಳೆ ರೋಗನೂ ಕೂಡ ಬರ್ತದೆ. ಇವೆರಡೂ ಕೂಡ ಪ್ರತಿ ವರ್ಷ ನಾವು ಏನು ನಿರ್ವಹಣಾ ಕ್ರಮಗಳನ್ನ ಮಾಡ್ದೇ ಇದ್ದರೆ ಪ್ರತಿ ವರ್ಷ ಜಾಸ್ತಿ ಆಗುವ ಒಂದು ಸಂದರ್ಭ ಇದ್ದೇ ಇರುತ್ತೆ. ಈಗ ನಾವು ಕಪ್ಪು ಕೊಳೆ ರೋಗಕ್ಕೆ ಏನು ಹೇಳಿದೆ ಅದೇ ರೀತಿಯಾದ ನಿರ್ವಹಣಾ ಕ್ರಮಗಳನ್ನು ಈ ತೊಟ್ಟು ಕೊಳೆ ರೋಗಕ್ಕೆ ಮಾಡ್ಬೋದು. ಬಟ್ ತೊಟ್ಟು ಕೊಳೆ ರೋಗದಲ್ಲಿ ಏನಾಗುತ್ತೆ, ಬರೀ ಕೇವಲ ಈ ತೊಟ್ಟು ಮತ್ತು ಕಾಯಿಯ ತೊಟ್ಟುಗಳು ಮಾತ್ರ, ಎಲೆ ತೊಟ್ಟುಗಳು ಮಾತ್ರ ಕೊಳ್ತು ಹೋಗ್ತಾ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಪೂರ್ತಿಯಾಗಿ ರೆಂಬೆಗಳು ಕೊಳಿಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ನಿರ್ವಹಣಾ ಕ್ರಮಗಳು ಎರಡು ಒಂದೇ ರೀತಿ ಇರುತ್ತೆ. ಆದರೆ ನಿರ್ವಹಣೆ ಮಾಡ್ದೇ ಇರುವಂಥ ಸಂದರ್ಭದಲ್ಲಿ ಈ ಒಂದು ರೋಗದ ಉಲ್ಬಣತೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ.
ಮೇಲೆ ಸರ್, ಇದು ಈಗ ಈ ರೋಗಾಣು ಹೇಗೆ ಅದು ಬದುಕುಳಿತಿದೆ, ಯಾವ ರೀತಿಯಿಂದ ಇದು ತನ್ನ ಒಂದು ವಂಶಾಭಿವೃದ್ಧಿ ವರ್ಷ ವರ್ಷಕ್ಕೆ ಇದು ಬದುಕುಳಿದು ಅದು ಹೇಗೆ ಪ್ರಸಾರ ಆಗುತ್ತೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಂತ ಹೇಳ್ಬೋದಾ?
ಸರ್, ನೀವು ಒಂದು ಒಳ್ಳೆ ಒಂದು ಪ್ರಶ್ನೆಯನ್ನು ಕೇಳಿದ್ರಿ. ಏನಂತಂದ್ರೆ ಈ ಕಪ್ಪು ಕೊಳೆ ರೋಗದ ಬಗ್ಗೆನೇ ನಾನು ಹೇಳಬೇಕು ಅಂತಂದ್ರೆ, ಈ ಒಂದು ಶಿಲೀಂಧ್ರಕ್ಕೆ ಎರಡು ಹಂತಗಳಿರ್ತದೆ ಜೀವನ ಚಕ್ರದಲ್ಲಿ. ಒಂದು ಪೆಲಿಕ್ಯುಲಾರ್ ಹಂತ ಅಂತ ಹೇಳ್ತೀವಿ, ಇನ್ನೊಂದು ಸ್ಕ್ಲಿರೋಷಿಯಲ್ ಹಂತ. ಈ ಪೆಲಿಕ್ಯುಲಾರ್ ಹಂತ ಏನಂತಂದ್ರೆ, ನಾವು ಮಳೆಗಾಲ ಸಂದರ್ಭದಲ್ಲಿ ಜಾಸ್ತಿ ಮಳೆ ಇದ್ದಾಗ ಅಥವಾ ತೇವಾಂಶ ಇದ್ದಾಗ ಅದು ಒಂದು ಬಿಳಿಯ ಥರದಂಥ ಒಂದು ಪುಡಿಯ ಅಥವಾ ಒಂದು ಶಿಲೀಂಧ್ರದ ಬೀಜಕಣಗಳನ್ನು ಉತ್ಪಾದನೆ ಮಾಡ್ತದೆ. ಅದ್ರ ಮೂಲಕ ಗಾಳಿಯಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡುತ್ತದೆ. ಅದ್ರ ಜೊತೆಗೆ ಈಗ ಗಿಡಗಳು ಒಂದರಿಂದ ಒಂದಕ್ಕೆ ತಾಗಿಕೊಂಡಾಗ ಕೂಡ ಅದ್ರ ಮೂಲಕ ಬೆಳ್ಕೊಂಡು ಹೋಗುತ್ತೆ. ಅದೇ ರೀತಿಯಲ್ಲಿ ಇದು ಹೇಗೆ ಬದುಕುಳಿಯುತ್ತೆ ಅಂತಂತಂದ್ರೆ, ಮಳೆಗಾಲ ಮುಗಿದ ನಂತರ ಈ ಯಾವಾಗ ಒಂದು ತೇವಾಂಶ ಈ ವಾತಾವರಣದಲ್ಲಿ ಕಡಿಮೆ ಆಗ್ತದೆ ಅಥವಾ ಎಲೆಗಳ ಮೇಲೆ ಅಥವಾ ಗಿಡದ ಮೇಲೆ ಕಡಿಮೆ ಆಗ್ತದೆ ಅಂತ ಸಂದರ್ಭದಲ್ಲಿ ಇದು ಒಂದು ವಿಶೇಷವಾದ ರಚನೆ, ಅಂದರೆ ಸ್ಕ್ಲಿರೋಷಿಯಂ ಅಂತ ಹೇಳ್ತೀವಿ, ಸ್ಕ್ಲಿರೋಷಿಯಲ್ ಬಾಡೀಸ್ ಅಂತ ಹೇಳ್ತೀವಿ ನಾವು ಆಂಗ್ಲ ಭಾಷೆಯಲ್ಲಿ. ಇದನ್ನು ಈ ಒಂದು ವಿಶೇಷವಾದ ರಚನೆಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಇದು ಈ ಒಂದು ರೋಗ ಪೀಡಿತ ಗಿಡದ ಮೇಲೆ ಹಾಗೆ ಉಳ್ಕೊಳ್ಳುತ್ತೆ, ಅಂದರೆ ನಿಷ್ಕ್ರಿಯವಾಗತ್ತೆ, ಸುಪ್ತಾವಸ್ಥೆಗೆ ಜಾರುತ್ತೆ ಅಂತ ಹೇಳ್ಬೋದು. ಈ ಒಂದು ಹಂತದಲ್ಲಿ ಇದು ಯಾವುದೇ ಒಂದು ವಾತಾವರಣದಲ್ಲಿ ಬದಲಾವಣೆಗಳಾದರೆ, ಅಂದರೆ ಈಗ ಉಷ್ಣತೆಯಲ್ಲಿ ಏರಿಕೆ ಆಗುವುದು ಅಥವಾ ಇನ್ಯಾವುದೋ ನಾವು ಒಂದು ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡುವಂಥ, ಸಿಂಪಡಣೆ ಮಾಡುವಂಥದ್ದು, ಇದು ಯಾವುದಕ್ಕೂ ಕೂಡ ಅದಕ್ಕೆ ಒಂದು ತೊಂದರೆಗಳನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಇದು ಸುಪ್ತಾವಸ್ಥೆಯಲ್ಲೇ ಇದ್ದು ನಾಲ್ಕೈದು ತಿಂಗಳು ನಂತರ ಮುಂದಿನ ವರ್ಷ ಮಳೆಗಾಲಕ್ಕೆ ಯಾವಾಗ ತೇವಾಂಶ ಜಾಸ್ತಿ ಆಗುತ್ತೆ ಆಗ ಎಚ್ಚರಗೊಂಡು ಮತ್ತೆ ರೋಗವನ್ನು ಉಲ್ಬಣ ಮಾಡ್ತದೆ. ಅದೇ ರೀತಿಯಲ್ಲಿ ಈ ತೊಟ್ಟುಕೊಳೆ ರೋಗದಲ್ಲೂ ಅಷ್ಟೇ, ಈ ಒಂದು ಶಿಲೀಂಧ್ರವು ಗಾಳಿಯಲ್ಲಿ ಕೊಳೆತ ಕಾಯಿಗಳ ತೊಟ್ಟುಗಳಿಂದ ಮಳೆಗಾಲ ಸಂದರ್ಭದಲ್ಲಿ ಗಾಳಿಯಿಂದ ಮತ್ತು ಮಳೆ ಹನಿಗಳ ಮೂಲಕ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡುತ್ತೆ. ಇದು ಕೂಡ ಈ ಶಿಲೀಂಧ್ರವು ಕೂಡ ಈ ಕೊಳೆತು ಒಣಗಿರುವಂತಹ ಗಿಡಗಳ ಭಾಗಗಳಿರ್ಬೋದು, ಕಾಯಿ ಇರ್ಬೋದು ಅಥವಾ ಎಲೆಗಳಿರ್ಬೋದು ಅಥವಾ ಈ ಒಂದು ಗೆಣ್ಣುಗಳಿರ್ಬೋದು, ಆ ಗೆಣ್ಣುಗಳಲ್ಲಿ ಹಾಗೆ ಉಳಿದುಕೊಂಡು ಯಾವಾಗ ತೇವಾಂಶ ಸಿಗತ್ತೆ ಮತ್ತೆ ಮುಂದಿನ ವರ್ಷಕ್ಕೆ ಅದು ಉತ್ಪಾದನೆ ಅಂದರೆ ಬೀಜ ಕಣಗಳನ್ನು ಉತ್ಪಾದನೆ ಮಾಡಿಬಿಟ್ಟು ಒಂದು ಗಿಡದಿಂದ ಇನ್ನೊಂದು ಕಡೆಗೆ ಹರಡುವಂಥ ಒಂದು ಅವಕಾಶ ಇರುತ್ತೆ ಸರ್.
ಆ, ಈಗ ಮತ್ತೆ ಇದು ಈ ಒಂದು ಆ, ಕೊಳೆ ರೋಗಕ್ಕೆ ಬಂದರೆ ಹೋದ ವರ್ಷ ಆ, ಹೋಲಿಸಿದರೆ ಸರ್ ಈ ಸ್ವಲ್ಪ ಈ ವರ್ಷ ಒಂದು ಸ್ವಲ್ಪ ಮಳೆ ಆ, ಜಾಸ್ತಿ ಆ, ಇದೆ ಅನಿಸ್ತದೆ ಅಲ್ವಾ ಸರ್?
ಹೌದು.
ಸೊ ಈಗ ಇದರ ಒಂದು ತೀವ್ರತೆ ಮತ್ತು ಇದರ ಬಾಧೆ ಯಾವ ರೀತಿಯಿಂದ ಇದೆ ಸರ್ ಹೋದ ವರ್ಷ ನಾವು ಹೋಲಿಸಿದ್ರೆ?
ಇಲ್ಲ, ಈಗ ಈ ಸರಿ ಏನಾಗಿದೆ ಅಂತಂದರೆ ಹೋದ ವರ್ಷದ ಒಂದು ನಮಗೆ ಮಳೆ ಏನೋ ಒಂದು ಪ್ಯಾಟ್ರನ್ ಅಥವಾ ಒಂದು ಮಳೆ ಬರುವಂತಹ ಒಂದು ರೀತಿ ಇತ್ತಲ್ಲ, ಅದಕ್ಕೂ ಕೂಡ ಈ ವರ್ಷಕ್ಕೂ ತುಂಬ ಬದಲಾವಣೆ ಆಗಿದೆ.
ಬದಲಾವಣೆ ಆಗಿದೆ.
ಅಂದರೆ ಈ ವರ್ಷ ನಮಗೆ ಮೇ ತಿಂಗಳಿನಲ್ಲೇ ಈ ಮಲೆನಾಡಿನಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹೌದು ಹೌದು.
ಹಾಗಾಗಿ ಸ್ವಲ್ಪ ಕೆಲವೊಂದು ಜಾಗಗಳಲ್ಲಿ ಇದ್ರ ಎಲ್ಲೆಲ್ಲಿ ಇದ್ರ ಸಮಸ್ಯೆ ಏನಾಯ್ತು ಅಂದರೆ ಕೆಲವೊಂದಷ್ಟು ರೈತರುಗಳಿಗೆ ಸ್ಪ್ರೇ ತಗೊಂಡಿರ್ಲಿಕ್ಕೆ ಆಗದೇ ಇರ್ಬೋದು, ಬೇಗ ಮಳೆ ಆಗಿರೋದ್ರಿಂದ. ಹಾಗೆ ಕೆಲವೊಂದು ಜಾಗಗಳಲ್ಲಿ ಉಲ್ಬಣತೆ ಇದೆ, ಎಲ್ಲಿ ಸ್ಪ್ರೇಗಳಾಗಿಲ್ಲ ಅಲ್ಲಿ ಒಂದು ಸ್ವಲ್ಪ ರೋಗ ಉಲ್ಬಣ ಆಗಿರಬಹುದು. ಹಾಂ, ಕೆಲವು ಕಡೆಗೆ ಎಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದ್ದಾರೆ ಅಲ್ಲಿ ಅಷ್ಟು ಪ್ರಮಾಣದಲ್ಲಿ ಆಗಿರಲಿಕ್ಕಿಲ್ಲ ಸರ್.
ಮುಂಜಾಗ್ರತಾ ಕ್ರಮವಾಗಿ ಏನು ಮಾಡ್ಬೇಕಂತ ಹೇಳ್ತೀರಾ ಆ, ನಮ್ಮ ಕಾಫಿ ಬೆಳೆಗಾರರಿಗೆ?
ಈಗ ನಾನೀಗಾಗಲೇ ಹೇಳಿರುವಂತೆ ಮುಂಜಾಗ್ರತೆ ಕ್ರಮಗಳು ಈ ಅಂದರೆ ಕಪ್ಪು ಕೊಳೆ ರೋಗ ಇರ್ಬೋದು ಅಥವಾ ತೊಟ್ಟು ಕೊಳೆ ರೋಗ ಇರ್ಬೋದು, ಒಟ್ಟಾಗಿ ನಾವು ಈ ಮಳೆಗಾಲದ ಕೊಳೆ ರೋಗಗಳು ಅಂತ ಹೇಳ್ತೀವಿ. ಇಲ್ಲಿ ಮುಖ್ಯವಾಗಿ ಏನಂತಂದರೆ ಒಂದು ನೆರಳನ್ನು ಸರಿಯಾದ ರೀತಿಯಲ್ಲಿ ಕಾಯ್ಕೊಳ್ಬೇಕಾಗ್ತದೆ ಮೊದಲನೇದಾಗಿ. ಅಂದರೆ ಎಷ್ಟು ನಾವು ಈಗ ನೆರಳಿನ ಪ್ರಮಾಣಗಳನ್ನ ಹೇಳ್ತೀವಿ, ಅರಾಬಿಕಕ್ಕೆ ಎಷ್ಟಿದೆ, ರೋಬಸ್ಟಕ್ಕೆ ಎಷ್ಟು ಇರಬೇಕಂತ ಹೇಳ್ತೀವಿ, ಅಷ್ಟೇ ಪ್ರಮಾಣದ ನೆರಳನ್ನ ಇಟ್ಕೊಬೇಕು, ಅದಕ್ಕಿಂತ ಜಾಸ್ತಿ ನೆರಳನ್ನು ಇಟ್ಕೊಬಾರ್ದು. ಅದು ಫಸ್ಟ್ ಮಳೆಗಾಲಕ್ಕಿಂತ ಮುಂಚೆ ನಾವು ಮರಗಸಿ ಮಾಡೋದ್ರ ಮೂಲಕ ನಾವು ಅದನ್ನು ನಿರ್ವಹಣೆ ಮಾಡಬೇಕು, ಒಂದು ನೆರಳಿನ ನಿರ್ವಹಣೆ. ಆಮೇಲೆ ಇನ್ನು ಏನಂತಂದರೆ ಈ ಗಿಡ ಕಸಿಯನ್ನು ಮಾಡುವಂತಹದ್ದು, ಗಿಡಗಳನ್ನ ಸ್ವಚ್ಛಗೊಳಿಸ್ಬೇಕು ಮಳೆಗಾಲಕ್ಕಿಂತ ಮುಂಚೆ. ಅಂತಂದರೆ ಈ ಒಣಗಿರೋ ಕಡ್ಡಿಗಳಿರ್ಬೋದು ಅಥವಾ ರೋಗ ಪೀಡಿತ ಕಡ್ಡಿಗಳು, ಆಮೇಲೆ ಏನು ಹೊಸದಾಗಿ ತುಂಬ ಚಿಗುರು ಬಂದಿರ್ತವೆ ಅಂಥದ್ದನ್ನೆಲ್ಲ ತೆಗೆದುಬಿಟ್ಟು ಕಂಬ ಚಿಗುರು ಇರ್ಬೋದು, ನೆತ್ತಿ ಬಿಡಿಸೋದಿರ್ಬೋದು, ಇದನ್ನೆಲ್ಲ ಮಳೆಗಾಲಕ್ಕಿಂತ ಮುಂಚೆನೇ ನಾವು ಗಿಡ ಕಸಿ ಮಾಡೋದು ಅಂದರೆ ಪ್ರೂನಿಂಗ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಮಳೆಗಾಲಕ್ಕಿಂತ ಮುಂಚೆನೇ ಮಾಡೋದ್ರಿಂದ ಈ ರೋಗದ ಉಲ್ಬಣತೆಯನ್ನು ಕಡಿಮೆ ಮಾಡ್ಬೋದು. ಮತ್ತು ಇನ್ನೊಂದೇನಂದ್ರೆ ಮುಖ್ಯವಾಗಿ ಅದೇ ದರ್ಗು ಎಲೆಗಳನ್ನ ಸ್ವಚ್ಛಗೊಳಿಸ್ಬಿಟ್ಟು ಅಂತಂದರೆ ಎಲೆ ಮೇಲ್ಭಾಗ ಇದು ಗಿಡದ ಮೇಲೆ ಬಿದ್ದಿರುವಂಥ ಒಂದು ದರ್ಗು ಎಲೆಗಳನ್ನ ಸ್ವಚ್ಛಗೊಳಿಸ್ಬೇಕು. ಮತ್ತು ಬೋರ್ಡೋ ಬೋರ್ಡೋ ಮಿಶ್ರಣವನ್ನು ತುಂಬ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಇದನ್ನ ನಿರ್ವಹಣೆ ಮಾಡೋದು ತುಂಬ ಸುಲಭವಾಗಿದೆ. ಯಾಕಂತಂದರೆ ಭಾಳಷ್ಟು ರೈತರು ಹೇಳ್ತಾರೆ, ಕೆಲವರೆಲ್ಲ ನಾವು ಶಿಫಾರಸು ಮಾಡಿದಾಗ ಅವರು ಅದನ್ನ ಫಾಲೋ ಮಾಡಿದ್ದಾರೆ ಅಂಥ ರೈತರುಗಳು ನಮಗೆ ಹೇಳಿದ್ದಾರೆ, ಸರ್ ಬೋರ್ಡೋ ಸ್ಪ್ರೇ ಮಾಡೋದ್ರಿಂದ ಈ ಒಂದು ನಿರ್ವಹಣೆ ಮಾಡಲಿಕ್ಕೆ ನಮಗೆ ಸುಲಭ ಆಗ್ತಾ ಇದೆ ಅಂತ. ಅದ್ರ ಜೊತೆಲಿ ಇನ್ನೊಂದು ಏನಾಗುತ್ತೆ ಅಂದರೆ, ನಾವು ಇನ್ನೊಂದು ಕೆಲವು ಕ್ರಮಗಳನ್ನ ನೆನ್ಪಿಡಬೇಕು ಅಂತಂತಂದರೆ, ಕೆಲವೊಂದು ಬಾರಿ ಆ ಮಣ್ಣಿನ ತೇವಾಂಶ ಜಾಸ್ತಿ ಆದಾಗ ಆ ತೇವಾಂಶನ ಕಡಿಮೆ ಮಾಡಲಿಕ್ಕೆ ನಾವು ಈ ಒಂದು ಏನು ದರಗು ಎಲೆಗಳು ಬಿದ್ದಿರ್ತಾವಲ್ಲ, ಅದು ನಾಲ್ಕು ಗಿಡದ ಮಧ್ಯೆ ರಾಶಿ ಮಾಡಲಿಕ್ಕೆ ಹೇಳ್ತೇವೆ ಮಳೆ ಜಾಸ್ತಿ ಇರೋ ಸಂದರ್ಭದಲ್ಲಿ. ಆಗ ಏನಾಗುತ್ತೆ ಅಂತಂದರೆ ಈ ಬೇರುಗಳಿಗೆ ಗಾಳಿ ಆಡುತ್ತೆ, ಗಿಡಗಳು ಸ್ವಲ್ಪ ಒಂದು ಆ್ಯಕ್ಟಿವ್ ಆಗಿ ಇರಲಿಕ್ಕೆ ಅವಕಾಶ ಆಗ್ತದೆ. ಇದರಿಂದ ಕೂಡ ಅಂದರೆ ನಾವು ಮಣ್ಣಿನ ತೇವಾಂಶ ಕಡಿಮೆ ಮಾಡೋದ್ರಿಂದ ಈ ರೋಗದ ಉಲ್ಬಣತೆ ಕೂಡ ಕಡಿಮೆ ಮಾಡ್ಬೋದಾಗ್ತದೆ.
ಈಗ ಇಷ್ಟೊತ್ತಿನಾಗೆ ನೀವು ಈ ಕೊಳೆ ರೋಗಗಳ ಬಗ್ಗೆ ಹೇಳಿದಿರಿ ಕಾಫಿ ಬೆಳೆಯಲ್ಲಿ. ಈಗ ಬೇರು ರೋಗಗಳ ಬಗ್ಗೆ ಹೇಳುವುದಾದರೆ ಏನು ಹೇಳ್ತೀರಾ ಸರ್?
ಸರ್, ಈಗ ಬೇರು ರೋಗಗಳು ಕೆಲವು ಹೇಳಬೇಕಂತಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ಬೇರು ರೋಗಗಳು ಸ್ವಲ್ಪ ಅಂದರೆ ಉಲ್ಬಣತೆ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದೆ. ಮೊದಲಿಗೆ ಅಂತ ನೋಡಿದ್ರು ಕೂಡ ಇತ್ತೀಚಿನ ದಿನಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂತಂದ್ರೆ ಈ ಬೇರು ರೋಗಗಳು ಬೇರೆ ನಮಗೆ ಈ ಎಲೆ ಮೇಲೆ ಅಥವಾ ಕಾಯಿಗಳ ಮೇಲೆ ರೋಗಗಳು ಏನು ಬರ್ತವೆ ಅದಕ್ಕಿಂತ ತುಂಬ ಭಿನ್ನವಾಗಿರ್ತದೆ. ಯಾಕಂತಂದ್ರೆ ಇದು ರೋಗಾಣು ಮಣ್ಣಿನಲ್ಲಿ ಇರ್ತದೆ, ನಿಯಂತ್ರಣವೂ ಕೂಡ ಅಷ್ಟು ನಾವು ಸುಲಭವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇದರಲ್ಲಿ ನಮ್ಮ ದೇಶದಲ್ಲಿ ಈಗೇನು ಬೇರು ರೋಗಗಳು ಕಾಣಿಸ್ತದೆ ಎಲ್ಲವೂ ಕೂಡ ಈ ಶಿಲೀಂಧ್ರದಿಂದ ಬರುವಂಥ ರೋಗ. ಅದರಲ್ಲಿ ಮುಖ್ಯವಾಗಿ ಮೂರು ಥರದ ಬೇರು ರೋಗಗಳಿದ್ದಾವೆ. ಒಂದು ಕೆಂಪು ಬೇರು ರೋಗ, ಮತ್ತು ಕಂದು ಬೇರು ರೋಗ, ಮತ್ತು ಇನ್ನೊಂದು ಶಾಂತವೇರಿ ಬೇರು ರೋಗ ಅಂತ. ಈ ಕಂದು ಬೇರು ರೋಗ ಮತ್ತು ಕೆಂಪು ಬೇರು ರೋಗಗಳು ಅರಾಬಿಕಾ, ರೋಬಸ್ಟಾ ಎರಡು ಜಾತಿಯ ಒಂದು ಕಾಫಿಯಲ್ಲಿ ಕಂಡು ಬರ್ತದೆ. ಅದೇ ನಮಗೆ ಶಾಂತವೇರಿ ಬೇರು ರೋಗ ಅಂತ ಏನು ಹೇಳ್ತೀವಿ ಅದು ಅರಾಬಿಕಾದಲ್ಲಿ ಮಾತ್ರ ಇಲ್ಲಿವರೆಗೆ ನಮಗೆ ಕಂಡು ಬಂದಿದೆ. ಈ ಕಂದು ಬೇರು ರೋಗದ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಈ ರೋಗವು ನಮಗೆ ಈ ಒಂದು ಫೆಲಿನಸ್ ನಾಕ್ಷಿಯಸ್ ಎಂಬ ಒಂದು ಶಿಲೀಂಧ್ರದಿಂದ ಬರ್ತದೆ. ಈ ರೋಗವನ್ನು ಬಡ್ಡೆ ಕೊಳೆ ರೋಗ ಅಂತಲೂ ಕೂಡ ಕರೀತಾರೆ. ಯಾಕಂತಂದರೆ ಈ ರೋಗ ಯಾವ ಥರ ಹರಡುತ್ತೆ ಅಂತಂದರೆ, ಈ ನೆರಳಿನ ಮರಗಳನ್ನು ಕಡಿದಾಗ ಅದರಲ್ಲಿ ಉಳಿಯುವಂಥ ಮರದ ದಿಮ್ಮಿಗಳಿರ್ಬೋದು ಅಥವಾ ಬಡ್ಡೆಗಳಿರ್ಬೋದು, ಅದ್ರ ಮೂಲಕ ಈ ರೋಗಾಣು ಹರಡ್ಕೊಳ್ತಾ ಹೋಗ್ತದೆ. ನಂತರ ಸುತ್ತ ಇರೋ ಗಿಡಗಳಿಗೆ, ಕಾಫಿ ಗಿಡ ಇರ್ಬೋದು ಅಥವಾ ನೆರಳಿನ ಮರ ಇರ್ಬೋದು, ಅದ್ರ ಅದಕ್ಕೆ ಎಲ್ಲೆಲ್ಲಿ ಬೇರುಗಳು ತಾಗಿಕೊಂಡಿರ್ತವೆ ಅದ್ರ ಮೂಲಕ ಹರಡುತ್ತೆ. ಇನ್ನು ಈ ರೋಗ ಲಕ್ಷಣಗಳ ಬಗ್ಗೆ ಹೇಳಬೇಕು ಅಂತಂದರೆ, ಸಾಮಾನ್ಯವಾಗಿ ಈ ಬಾಧಿತ ಕಾಫಿ ಗಿಡ ಇರ್ಬೋದು, ಅದರಲ್ಲಿ ಮೊದಲನೇದಾಗಿ ನಾವು ಒಂದು ಹಳದಿ ಬಣ್ಣ, ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುವುದು ಕಾಣಿಸ್ತದೆ. ನಂತರ ನಿಧಾನವಾಗಿ ಎಲೆಗಳು ಒಂದು ಸೊರಗಿದಂತಾಗುವುದು, ಆಮೇಲೆ ಸಂಪೂರ್ಣವಾಗಿ ಗಿಡ ಸೊರಗು ಹೋಗ್ತದೆ, ಆಮೇಲೆ ಎಲೆಗಳು ಒಣಗುತ್ತದೆ, ಕೊನೆಯ ಹಂತದಲ್ಲಿ ಆ ಬಾಧಿತ ಗಿಡ ಸತ್ತು ಹೋಗ್ತದೆ. ಇನ್ನು ಇದು ಎಲೆಗಳಲ್ಲಿ ಕಂಡುಬರುವಂಥ ಬದಲಾವಣೆಗಳು. ಇನ್ನು ನೀವು ಕಾಂಡದ ಬುಡಭಾಗ ಎಲ್ಲ ಗಮನಿಸಿದರೆ ಅಂಥ ಬಾಧಿತ ಗಿಡಗಳಲ್ಲಿ ಕಾಂಡದ ಬುಡಭಾಗವು ತುಂಬ ಮೃದುವಾಗಿರ್ತದೆ ಮತ್ತು ಒಂದು ಸ್ಪಂಜಿನಂತಾಗಿರ್ತದೆ. ಇನ್ನು ಈ ಒಂದು ಬಾಧಿತ ಗಿಡಗಳ ಬೇರುಗಳನ್ನು ತೆಗೆದು ನೋಡಿದಾಗ ಆ ಬೇರುಗಳ ಮೇಲೆ ಒಂದು ಕಂದು ಬಣ್ಣದ ಒಂದು ಏನು ಶಿಲೀಂಧ್ರದ ಬೆಳವಣಿಗೆ ಕಂಡು ಬರ್ತದೆ. ಇದು ತಾಯಿ ಬೇರು ಇರ್ಬೋದು ಅಥವಾ ಈ ಎರಡನೇ ಹಂತದ ಬೇರುಗಳಿರ್ಬೋದು, ಎಲ್ಲದರಲ್ಲೂ ಕೂಡ ನಿಮಗೆ ಕಂದು ಬಣ್ಣದ ಒಂದು ಶಿಲೀಂಧ್ರದ ಬೆಳವಣಿಗೆ ಕಂಡು ಬರ್ತದೆ. ಆ ಒಂದು ಕಂದು ಬಣ್ಣದ ರಚನೆಗಳಲ್ಲಿ ನಿಮಗೆ ಈ ಸಣ್ಣ ಸಣ್ಣ ಕಲ್ಲುಗಳು ಕೂಡ ಅಂಟ್ಕೊಂಡಿರ್ಬೋದು. ಇದು ಒಂದು ಮುಖ್ಯವಾದ ಲಕ್ಷಣ. ಮತ್ತು ಈ ಬೇರುಗಳು ಈ ಥರ ಒಂದು ರೋಗ ಬಾಧೆಗೊಳಗಾದಾಗ ಅವನ್ನು ಸುಲಭವಾಗಿ ಮುರಿಬಹುದು, ಅಷ್ಟು ಒಂದು ಮೆತ್ತಗಾಗಿರ್ತವೆ. ಇವೆಲ್ಲ ಈ ರೋಗದೊಂದು ಪ್ರಮುಖ ಲಕ್ಷಣಗಳು. ಇದೇ ರೀತಿಯಲ್ಲಿ ನೀವು ಕೆಂಪು ರೋಗದ ಲಕ್ಷಣ ನೋಡಿದರೆ ನಮಗೆ ಈ ಒಂದು ಮಣ್ಣಿನ ಮೇಲ್ಭಾಗದಲ್ಲಿ ಅಂದರೆ ಈ ಎಲೆ ಮೇಲೆ ಕಾಣುವಂತಹ ಏನು ಅಂದರೆ ಲಕ್ಷಣಗಳು ಏನು ಹೇಳ್ತೀವಿ ಅದು ಕಂದು ಬೇರು ರೋಗದಂತೆ ಕಾಣಿಸ್ತದೆ. ಅಂದರೆ ಎಲೆಗಳು ಹಳದಿ ಆಗೋದು, ಆಮೇಲೆ ನಿಧಾನವಾಗಿ ಸೊರಗಿ ಹೋಗೋದು, ನಂತರ ಸಂಪೂರ್ಣವಾಗಿ ಗಿಡ ಸತ್ತೋಗ್ತದೆ. ಆದರೆ ಬಾಧಿತ ಗಿಡದ ಬುಡಭಾಗವನ್ನು ನೋಡಿದರೆ ಅದರಲ್ಲಿ ಬುಡಭಾಗದಲ್ಲಿ ನಮಗೆ ಒಂದು ಈ ಕೆಂಪು ಬಣ್ಣದ ಒಂದು ಶಿಲೀಂಧ್ರದ ಬೆಳವಣಿಗೆಗಳು ಕಂಡು ಬರ್ತದೆ. ಅದಕ್ಕೆ ಕೆಲವು ಸಣ್ಣ ಸಣ್ಣ ಕಲ್ಲುಗಳು ಕೂಡ ಅಂಟ್ಕೊಂಡಿರ್ತದೆ. ನಾವು ಅಂತಹ ಗಿಡಗಳನ್ನ ಬೇರುಗಳನ್ನ ಹೊರ ತೆಗೆದುಬಿಟ್ಟು ಅಂದರೆ ಅದನ್ನು ತೊಳೆದುಬಿಟ್ಟು ನೋಡಿದರೆ ಅಲ್ಲಿ ಒಂದು ಶಿಲೀಂಧ್ರದ ಕೆಂಪು ಬಣ್ಣದ ರಚನೆಗಳು ಬೆಳೆದಿರೋದು, ಬೇರಿನ ಮೇಲ್ಭಾಗದಲ್ಲಿ ಬೆಳೆದಿರೋದು ನಮಗೆ ಕಂಡು ಬರ್ತದೆ. ಇದ್ರ ಮುಖಾಂತರ ನಾವು ಇದು ಕಂದು ಬೇರು ರೋಗನೋ ಕೆಂಪು ಬೇರು ರೋಗನೋ ಅಂತ ಕಂಡುಹಿಡಿಬಹುದಾಗ್ತದೆ. ಮತ್ತು ಇನ್ನೊಂದೇನಂತಂದರೆ ಈ ಬೇರು ರೋಗಗಳಿಗೆ ಅನುಕೂಲಕರವಾದ ಒಂದು ಅಂಶಗಳು ಏನಂತಂದರೆ, ಈಗ ತೋಟದಲ್ಲಿ ನಾವು ಈ ಮರಗಳನ್ನು ಕಡಿದಾಗ ಅಲ್ಲಲ್ಲೇ ಬಡ್ಡೆಯನ್ನು ಕೊಡಲಿಕ್ಕೆ ಬಿಡುವಂಥದ್ದು ಅಥವಾ ಮರದ ದಿಮ್ಮಿಗಳನ್ನು ತೋಟದಲ್ಲೇ ಕೊಡಲಿಕ್ಕೆ ಬಿಡುವಂಥದ್ದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಈ ಶಿಲೀಂಧ್ರಗಳು ಆ ಒಂದು ಬಡ್ಡೆಗಳ ಮೇಲೆ ಮತ್ತು ಮರದ ದಿಮ್ಮಿಗಳ ಮೇಲೆ ಬೆಳ್ಕೊಳ್ತವೆ. ನಂತರ ನಿಧಾನವಾಗಿ ಈ ಒಂದು ಕಾಫಿ ಗಿಡಗಳಿಗೆ ಸುತ್ತಲಿನ ಮರಗಳಿಗೆ ಹರಡ್ತಾ ಹೋಗ್ತದೆ. ಮತ್ತು ತೋಟದಲ್ಲಿ ಮಣ್ಣಿನ ರಸಸಾರ ಅಥವಾ ಪಿ ಹೆಚ್ ತುಂಬ ಕಡಿಮೆ ಇದ್ದರೆ ಅಥವಾ ಆಮ್ಲೀಯವಾಗಿದ್ದರೆ ಅಥವಾ ಹುಳಿ ಮಣ್ಣು ಅಂತ ಹೇಳ್ತೀವಿ, ಆ ಸಂದರ್ಭದಲ್ಲೂ ಕೂಡ ಈ ಶಿಲೀಂಧ್ರದ ಬೆಳವಣಿಗೆ ತುಂಬ ಏನು ನಾವೇನು ಹೇಳ್ತೀವಿ ಬೇಗನೆ ಬೆಳೆಯುತ್ತದೆ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಬೇಗನೆ ಬೆಳ್ಕೊಂಡು ಸುತ್ತಲಿನ ಗಿಡಗಳಿಗೆ ಒಂದು ಬಾಧೆಯನ್ನು ಉಂಟು ಮಾಡ್ತದೆ. ಇನ್ನು ಈ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಹೇಳಬೇಕು ಅಂತಂದರೆ, ಮೊಟ್ಟ ಮೊದಲನೇದಾಗಿ ಈ ಒಂದು ರೋಗ ಪೀಡಿತ ಏನೋ ನೆರಳಿನ ಮರಗಳಿರ್ಬೋದು ಅಥವಾ ಕಾಫಿ ಗಿಡಗಳಿರ್ಬೋದು, ಅವುಗಳನ್ನ ಕಿತ್ತು ಹಾಕಿಬಿಟ್ಟು ಅದನ್ನು ನಾಶಪಡಿಸಬೇಕು. ಸುಟ್ಟು ಹಾಕ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕೂಡ ತೋಟದ ಒಂದು ಮೂಲೆಯಲ್ಲಿ ಅಥವಾ ತೋಟದ ಯಾವುದೇ ಭಾಗದಲ್ಲೂ ರಾಶಿ ಹಾಕಿ ಇಡಬಾರ್ದಾಗ್ತದೆ. ಅದ್ಯಾಕೆ ಅಂತಂದರೆ ಈ ರೋಗಾಣು ಅಲ್ಲಿ ಆ ಥರ ಮ ಬಡ್ಡೆಗಳನ್ನ ಇಟ್ಟಾಗ ಅದ್ರ ಒಂದು ಮಳೆ ನೀರಿನ ಮೂಲಕ ಅಥವಾ ಗಾಳಿಯ ಮೂಲಕ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹರಡುವ ಅವಕಾಶ ಇರ್ತದೆ. ಇನ್ನು ಈ ರೋಗವನ್ನು ತಡಿಬೇಕು ಅಂತಂದರೆ, ರೋಗದ ಒಂದು ಏನು ಬರುವ ಒಂದು ಸಂದರ್ಭವನ್ನು ಕಡಿಮೆ ಮಾಡಬೇಕು ಅಂತಂತಂದರೆ, ನೆರಳಿನ ಮರಗಳನ್ನು ಕಡಿದಾಗ ಅದರ ಬಡ್ಡೆಗೆ ಏನು ಡಾಂಬರ್ ಅಥವಾ ಯಂತ್ರದ ತ್ಯಾಜ್ಯ ತೈಲವನ್ನು ಆ ಮರದ ಬಡ್ಡೆ ಮೇಲೆ ಹಚ್ಚಬೇಕಾಗ್ತದೆ. ಇದು ವರ್ಷಕ್ಕೆ ಒಂದು ಎರಡು ಅಥವಾ ಮೂರು ಸಾರಿ ಹಚ್ಚಬೇಕಾಗ್ತದೆ. ಇದ್ರ ಮೂಲಕ ನಾವು ಈ ಶಿಲೀಂಧ್ರ ಏನು ಒಂದು ರೋಗಾಣು ಇದೆಯಲ್ಲ ಅದು ಬಡ್ಡೆಗಳ ಒಳಗಡೆ ಹೋಗೋದನ್ನು ತಪ್ಪಿಸ್ಲಿಕ್ಕೆ ಅವಕಾಶ ಆಗ್ತದೆ. ಇನ್ನು ಬಿದ್ದ ಮರದ ದಿಮ್ಮಿಗಳಿರ್ಬೋದು ಅಥವಾ ಬಡ್ಡೆಗಳಿರ್ಬೋದು, ಅವುಗಳನ್ನು ಕೂಡ ಆಗಿಂದಾಗೆ ತೋಟದಿಂದ ತೆಗೆದುಬಿಟ್ಟು ನಾಶಪಡಿಸಬೇಕು. ಎಲ್ಲಿಷ್ಟೆಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ನಾವು ತೆಗೆದುಬಿಟ್ಟು ನಾಶಪಡಿಸಬೇಕಾಗ್ತದೆ. ಇದರಿಂದ ಕೂಡ ರೋಗ ಹರಡುವಿಕೆ ನಾವು ಕಡಿಮೆ ಮಾಡ್ಬೋದು. ಇನ್ನು ನಂತರ ಇಂಥ ರೋಗ ಪೀಡಿತ ಪ್ರದೇಶಗಳಲ್ಲಿ ಒಂದು ಮುಖ್ಯವಾದ ಕೆಲಸ ನಾವೇನು ಮಾಡಬೇಕು ಅಂತಂದರೆ, ಈ ರೋಗ ಪೀಡಿತ ಗಿಡಗಳನ್ನು ಆರೋಗ್ಯವಂತ ಗಿಡಗಳಿಂದ ನಾವು ಒಂದು ಸಂರಕ್ಷಿಸಲು ಅಥವಾ ಅವುಗಳನ್ನ ಒಂದು ಬೇರ್ಪಡಿಸಲು ನಾವು ಕಾಲುವೆಗಳನ್ನ ತೆಗಿಬೇಕಾಗ್ತದೆ. ಕಾಲುವೆಗಳನ್ನ ತೆಗೆದಿರೋ ಮೂಲಕ ನಾವು ಈ ರೋಗವನ್ನು ತಡೆ ಅಂದರೆ ನಿಯಂತ್ರಣ ಮಾಡ್ಬೋದು. ಯಾಕೆ ಅಂತಂದರೆ ಈ ರೋಗಾಣು ಬಾಧಿತ ಗಿಡಗಳ ಬೇರುಗಳ ಮೂಲಕ ಆರೋಗ್ಯವಂತ ಗಿಡಗಳಿಗೆ ಹರಡ್ತದೆ. ಹಾಗಾಗಿ ಈ ಬೇರಿನ ಒಂದು ಸಂಪರ್ಕವನ್ನು ತಪ್ಪಿಸೋದ್ರಿಂದ ಈ ರೋಗವು ಮುಂದೆ ಹರಡೋದನ್ನು ತಡಿಬಹುದಾಗ್ತದೆ. ಹಾಗಾಗಿ ನಾವು ಈ ಒಂದು ಕಾಲುವೆಗಳನ್ನ ತೆಗಿಬೇಕು. ಸಾಮಾನ್ಯವಾಗಿ ಎರಡು ಅಡಿ ಆಳ ಮತ್ತು ಅರ್ಧ ಅಡಿ ಅಗಲ ಹೊಂದಿರುವಂಥ ಕಾಲುವೆಗಳನ್ನ ತೆಗಿಬೇಕಾಗ್ತದೆ. ಹೀಗೆ ಕಾಲುವೆಗಳನ್ನ ತೆಗಿಬೇಕಾದ್ರೆ ರೋಗ ಪೀಡಿತ ಗಿಡದ ಪಕ್ಕದಲ್ಲಿರುವ ಆರೋಗ್ಯವಂತ ಗಿಡಗಳ ಒಂದು ಸಾಲನ್ನು ಸೇರಿಸ್ಬಿಟ್ಟು ನಂತರ ಕಾಲುವೆಗಳನ್ನ ತೆಗಿಬೇಕಾಗ್ತದೆ. ಈ ಕಾಲುವೆಗಳನ್ನ ತೆಗೆಯುವ ಹಂತದಲ್ಲಿ ಈ ನಾವು ಏನು ಮಣ್ಣು ತೆಗಿತೀವಲ್ಲ, ಆ ಮಣ್ಣನ್ನು ರೋಗ ಪೀಡಿತ ಜಾಗಕ್ಕೆ ಹಾಕಬೇಕು, ಹೊರಭಾಗಕ್ಕೆ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಇಲ್ಲ ಅಂದರೆ ಆ ರೋಗಾಣು ಮತ್ತೆ ಹೊಸ ಜಾಗಕ್ಕೆ ಹರಡುತ್ತದೆ. ಹಾಗಾಗಿ ನಂತರ ಇಂತಹ ಒಂದು ಕಾಲುವೆಗಳನ್ನ ತೆಗೆದ ನಂತರ ಒಂದು ಮೂರು ತಿಂಗಳಿಗೆ ಒಂದು ಬಾರಿ ಆದರೂ ಈ ಕಾಲುವೆಗಳನ್ನ ಸ್ವಚ್ಛಗೊಳಿಸ್ತಾ ಇರಬೇಕು. ಇಲ್ಲಾಂದರೆ ಎಲೆಗಳು ದರಗು ಎಲ್ಲ ಬಿದ್ದುಬಿಟ್ಟು ಮತ್ತೆ ಬೇರುಗಳು ಬೆಳ್ಕೊಳ್ಳುವಂಥ ಅವಕಾಶ ಇರುತ್ತೆ. ಮತ್ತು ಈ ರೋಗ ಪೀಡಿತ ನೆರಳಿನ ಮರ ಇರ್ಬೋದು ಅಥವಾ ಕಾಫಿ ಗಿಡಗಳನ್ನ ಕಿತ್ತಂತಹ ಜಾಗದಲ್ಲಿ ಅಂತಹ ಗುಂಡಿಗಳಿಗೆ ಎರಡರಿಂದ ಮೂರು ಕೆ ಜಿಯಷ್ಟು ಕೃಷಿ ಸುಣ್ಣವನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಮಿಶ್ರಣ ಮಾಡಬೇಕು. ಇಂಥ ಗುಂಡಿಗಳನ್ನು ಆರಿಂದ ಎಂಟು ತಿಂಗಳುಗಳ ಕಾಲ ಸೂರ್ಯನ ಬಿಸಿಲು ಬೀಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಂತರನೇ ಕಾಫಿ ಸಸಿ ನೆಡಬೇಕಾಗ್ತದೆ. ಅಂದರೆ ಈ ವರ್ಷ ನಾವು ಅದು ಗಿಡಗಳನ್ನ ಕಿತ್ತಂಥ ಜಾಗದಲ್ಲಿ ಮುಂದಿನ ವರ್ಷ ನಾವು ಏನು ಸ ಗಿಡಗಳು ನೆಡುವಂಥ ಸೀಸನ್ ಅಥವಾ ಹೇಳ್ತೀವಿ ಏನೋ ಒಂದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಟೈಮಲ್ಲಿ ನೆಡಬೇಕಾಗ್ತದೆ. ಒಂದು ವರ್ಷ ನಾವು ಅದನ್ನು ಒಂದು ಸೀಸನ್ ಬಿಡಬೇಕಾಗತ್ತೆ. ಈ ಥರ ಬಿಸಿಲಿಗೆ ನಾವು ಇದನ್ನು ಎಕ್ಸ್ಪೋಸ್ ಮಾಡೋದ್ರಿಂದ ಅಥವಾ ಏನೋ ನಾವು ಒಂದು ಸೂರ್ಯನ ಬಿಸಿಲು ಬೀಳಲಿಕ್ಕೆ ಅವಕಾಶ ಮಾಡಿಕೊಡೋದ್ರಿಂದ ಈ ರೋಗದ ರೋಗಾಣುವಿನ ಬೆಳವಣಿಗೆ ಕಡಿಮೆ ಆಗ್ತದೆ. ಮತ್ತು ಸುಣ್ಣ ಹಾಕೋದ್ರಿಂದನೂ ಕೂಡ ನಮಗೆ ಏನು ಈ ರಸಸಾರ ಜಾಸ್ತಿ ಆಗೋದ್ರಿಂದ ಈ ಒಂದು ಶಿಲೀಂಧ್ರ ಬೆಳವಣಿಗೆ ಕೂಡ ಕಡಿಮೆ ಆಗ್ತದೆ. ನಂತರ ಈ ಕೃಷಿ ಸುಣ್ಣವನ್ನು ಈ ಏನು ನಾವು ಕಾಲುವೆಗಳನ್ನ ತೆಗೆದಿರ್ತೀವಿ ಅದಕ್ಕೂ ಕೂಡ ಹಾಕಬೇಕಾಗ್ತದೆ. ಮತ್ತು ಈ ರೋಗ ಪೀಡಿತ ಪ್ರದೇಶಗಳಲ್ಲಿ ಹೊಸ ಗಿಡ ನೆಡುವಂಥ ಸಂದರ್ಭದಲ್ಲಿ ಮುಂದಿನ ವರ್ಷ ಈ ವರ್ಷ ತೆಗೆದಿರುವಂಥ ಗಿಡದ ಅಂದರೆ ಜಾಗದಲ್ಲಿ ಗಿಡ ತೆಗೆದಿರೋ ಜಾಗದಲ್ಲಿ ಮುಂದಿನ ವರ್ಷ ಹೊಸ ಗಿಡ ನೆಡಬೇಕಾದ್ರೆ ಅಂಥ ಗಿಡಗಳನ್ನು ನೆಡುವ ಜಾಗದಲ್ಲಿ ಈ ಟ್ರೈಕೋಡರ್ಮಾ ಜೈವಿಕ ಶಿಲೀಂಧ್ರನಾಶಕಂತ ಪುಷ್ಟೀಕರಿಸಿದಂತಹ ಸಾವಯವ ಗೊಬ್ಬರ ಇರ್ಬೋದು ಅಥವಾ ಕೊಟ್ಟಿಗೆ ಗೊಬ್ಬರ, ಇಂಥ ಸಾವಯವ ಗೊಬ್ಬರಗಳನ್ನು ಅಂಥ ಗುಂಡಿಗಳಲ್ಲಿ ಹಾಕಿಬಿಟ್ಟು ನೆಡಬೇಕು. ಇದರಿಂದ ಈ ಒಂದು ಏನು ಗಿಡಗಳಿಗೆ ರಕ್ಷಣೆ ಸಿಗ್ತದೆ, ಈ ರೋಗಾಣುಗಳ ಒಂದು ಏನು ಸೋಂಕಿನಿಂದ ರಕ್ಷಣೆ ಸಿಗ್ತದೆ. ಈ ಒಂದು ಕೊಟ್ಟಿಗೆ ಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರ ಯಾವ ಪ್ರಮಾಣದಲ್ಲಿ ಒಂದು ಮಿಶ್ರಣ ಮಾಡಬೇಕು ಅಂತಂತಂದರೆ ಸುಮಾರು ಒಂದು ಕ್ವಿಂಟಲ್ ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರಕ್ಕೆ ಹತ್ತು ಕೆ ಜಿಯಷ್ಟು ಟ್ರೈಕೋಡರ್ಮ ಜೈವಿಕ ಶಿಲೀಂಧ್ರನಾಶನ ಮಿಶ್ರಣ ಮಾಡಿಬಿಟ್ಟು ನಂತರ ಅದನ್ನು ಹಾಕಬೇಕಾಗ್ತದೆ. ಮತ್ತು ಇನ್ನೊಂದೇನಂತಂದರೆ ಈ ಟ್ರೈಕೋಡರ್ಮ ಪುಷ್ಟೀಕರಿಸಿದ ಕೊಟ್ಟಿಗೆ ಗೊಬ್ಬರವನ್ನು ರೋಗ ಪೀಡಿತ ಪ್ರದೇಶದಲ್ಲಿರುವಂಥ ಆರೋಗ್ಯವಂತ ಗಿಡಗಳಿಗೂ ಕೂಡ ಹಾಕ್ಬೋದು. ಇದು ಯಾವಾಗ ಹಾಕ್ಬೇಕಂದ್ರೆ ವರ್ಷದಲ್ಲಿ ಎರಡು ಬಾರಿ ಹಾಕಬೇಕು. ಅಂದರೆ ಮಳೆಗಾಲಕ್ಕಿಂತ ಮುಂಚೆ ಮತ್ತು ಮಳೆಗಾಲದ ನಂತರ ಯಾವಾಗ ಸೂಕ್ತ ಪ್ರಮಾಣದ ತೇವಾಂಶ ಮಣ್ಣಿರ್ತದೋ ಅಂಥ ಸಂದರ್ಭದಲ್ಲಿ ಇದನ್ನ ಹಾಕಬೇಕಾಗ್ತದೆ. ಇನ್ನೊಂದು ಏನಂದರೆ ಇದು ಮುಖ್ಯವಾದ ಒಂದು ಕ್ರಮ ಏನಂತಂದರೆ ಈ ಪ್ರಾರಂಭಿಕ ಹಂತದ ಒಂದು ಏನು ರೋಗದ ಲಕ್ಷಣಗಳು ಏನಂತಂದರೆ ಅಂಥ ಸಂದರ್ಭದಲ್ಲಿ ಈ ಒಂದು ಶಿಲೀಂಧ್ರನಾಶಕ ಅಂದರೆ ಪ್ರೊಪಿಕೊನೋಜೋಲ್ ಇಪ್ಪತ್ತೈದು ಪರ್ಸೆಂಟ್ ಇ ಸಿ ಅಂತ ಹೇಳ್ತೀವಿ, ಅದನ್ನು ಎರಡು ಮಿಲಿಯಷ್ಟು ಪ್ರತಿ ಲೀಟರ್ ನೀರಿಗೆ ಬೆರೆಸಬೇಕು. ನಂತರ ಈ ಒಂದು ರೋಗ ಲಕ್ಷಣ ತೋರಿಸ್ತಿರುವಂಥ ಗಿಡಗಳ ಬುಡಭಾಗಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲೀಟರ್ನಷ್ಟು ಈ ದ್ರಾವಣವನ್ನು ಹಾಕಬೇಕು. ಇದು ಕೂಡ ವರ್ಷಕ್ಕೆ ಎರಡು ಬಾರಿ, ಅಂದರೆ ಮಳೆಗಾಲಕ್ಕಿಂತ ಮುಂಚಿತ, ಮಳೆಗಾಲದ ನಂತರ, ಮಣ್ಣು ಯಾವಾಗ ಅಂದರೆ ಒಣಗಿರುತ್ತೆ ಅಂಥ ಸಮಯದಲ್ಲಿ ಇದನ್ನ ಹಾಕಬೇಕಾಗತ್ತೆ. ಇನ್ನೊಂದು ಆಗ ಈಗಾಗಲೇ ತಿಳಿಸಿದೆ ನಾನು, ಇನ್ನೊಂದು ರೋಗ ಶಾಂತವೇರಿ ಬೇರು ರೋಗ ಅಂತ. ಇದು ಕೇವಲ ನಮಗೆ ಅರಾಬಿಕಾ ಒಂದು ಜಾತಿಯ ಕಾಫಿ ಗಿಡಗಳಲ್ಲಿ ಮಾತ್ರ ಇಲ್ಲಿವರೆಗೆ ಕಂಡು ಬಂದಿದೆ. ಇದು ಮೊದಲನೇದಾಗಿ ನಮಗೆ ಚಿಕ್ಕಮಗಳೂರಿನ ಸಮೀಪದಲ್ಲಿರುವಂಥ ಶಾಂತವೇರಿ ಎಂಬ ಒಂದು ಸ್ಥಳದಿಂದ ನಮಗೆ ಇದು ಕಂಡು ಬಂದಿತ್ತು. ಹಾಗಾಗಿ ಇದಕ್ಕೆ ಶಾಂತವೇರಿ ಬೇರು ರೋಗ ಅಂತ ಕರೀತಾರೆ. ಈ ಒಂದು ರೋಗವು ಚಿಕ್ಕಮಗಳೂರಿನ ಗಿರಿ ಪ್ರದೇಶಗಳಲ್ಲಿ ಮತ್ತು ಈ ಮಲಂದೂರು ಎಂಬ ಒಂದು ಪ್ರದೇಶದಲ್ಲಿ ಹಾಗೂ ತಮಿಳುನಾಡಿನ ಏರ್ಕಾಡ್ ಪ್ರದೇಶದಲ್ಲಿ ಮಾತ್ರ ಇಲ್ಲಿವರೆಗೆ ಕಂಡು ಬಂದಿದೆ. ಈ ರೋಗ ಲಕ್ಷಣದ ಬಗ್ಗೆ ಹೇಳಬೇಕು ಅಂತಂತಂದರೆ, ಈ ರೋಗ ಪೀಡಿತ ಗಿಡಗಳು ಮುಖ್ಯವಾಗಿ ತುಂಬ ಶೀಘ್ರವಾಗಿ ಸೊರಗ್ತವೆ. ನಂತರ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಗಿಡಗಳು ಸಂಪೂರ್ಣವಾಗಿ ಸಾಯ್ತದೆ. ಇಂತಹ ರೋಗ ಪೀಡಿತ ಗಿಡಗಳನ್ನು ಅಡ್ಡ ಸೀಳಿ ನೋಡಿದಾಗ ಅಂಥ ರೋಗ ಪೀಡಿತ ಗಿಡದ ಕಾಂಡವು ಹೆಚ್ಚು ಕಡಿಮೆ ತಿಳಿ ಗುಲಾಬಿ ಬಣ್ಣಕ್ಕೆ ತಿರುಗಿರುವುದು ಕಂಡು ಬರ್ತದೆ. ನಂತರ ಈ ರೋಗ ಪೀಡಿತ ಬೇರುಗಳ ಮೇಲಿನ ತೊಗಟೆನೂ ಕೂಡ ತೆಗೆದು ನೋಡಿದಾಗ ಅಂತಹ ಒಂದು ನಮಗೆ ಬಣ್ಣಗಳು ಬದಲಾಗಿರೋದು, ಅಂದರೆ ತಿಳಿ ಗುಲಾಬಿ ಬಣ್ಣಕ್ಕೆ ತಿರುಗಿರುವುದು ಕಂಡು ಬರ್ತದೆ. ಇನ್ನು ಈ ರೋಗಕ್ಕೆ ಅನುಕೂಲವಾದ ಒಂದು ಅಂಶಗಳು ಹೇಳಬೇಕಂತಂತಂದರೆ, ಏನು ಅತಿ ಕಡಿಮೆ ಮಣ್ಣಿನ ಉಷ್ಣಾಂಶ ಇರುವುದು ಅಥವಾ ಬಹಳ ದಿನಗಳ ಕಾಲದವರೆಗೆ ಅತಿ ಹೆಚ್ಚಿನ ಉಷ್ಣಾಂಶ ಇರುವಂಥದ್ದು, ಆಮೇಲೆ ಮಣ್ಣಿನ ಭೌತಿಕ ಗುಣಗಳು ಹಾಳಾಗಿರುವಂಥದ್ದು, ಕಡಿಮೆ ಮಳೆಯಿಂದ ಮಣ್ಣಿನ ತೇವಾಂಶ ಕೊರತೆ ಇರುವಂಥದ್ದು, ಆಮೇಲೆ ಕಡಿಮೆ ನೆರಳಿರುವಂಥದ್ದು, ಬೇರುಗಳಲ್ಲಿ ಗಾಯಗಳಾಗಿರುವಂಥದ್ದು, ಇಂಥ ಸಂದರ್ಭಗಳಲ್ಲಿ ಈ ರೋಗದ ಉಲ್ಬಣತೆ ಕಂಡುಬರ್ತದೆ. ಇನ್ನು ರೋಗ ನಿರ್ವಹಣೆ ಬಗ್ಗೆ ಹೇಳಬೇಕು ಅಂತಂತಂದರೆ, ಫ ಮೊದಲನೇದಾಗಿ ರೋಗಪೀಡಿತ ಗಿಡಗಳನ್ನ ಕಿತ್ತು ಹಾಕಿ ನಾಶಪಡಿಸಬೇಕಾಗ್ತದೆ. ನಂತರ ಸಮತೋಲಿತವಾದಂಥ ಒಂದು ಪೋಷಕಾಂಶಗಳ ನಿರ್ವಹಣೆ, ಗೊಬ್ಬರಗಳನ್ನು ಒದಗಿಸೋದ್ರ ಮೂಲಕ ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರಿಂದ ಈ ರೋಗಗಳ ಒಂದು ಏನು ಸೋಂಕನ್ನು ಕಡಿಮೆ ಮಾಡ್ಬೋದಾಗಿದೆ. ಮತ್ತು ಇಂತಹ ರೋಗಪೀಡಿತ ಒಂದು ಪ್ರದೇಶಗಳಲ್ಲಿ ನಾವು ಸಾವಯವ ಗೊಬ್ಬರವನ್ನು ಹೆಚ್ಚಾಗಿ ಉಪಯೋಗಿಸಬೇಕಾಗ್ತದೆ. ಮತ್ತು ಕೃಷಿ ಸುಣ್ಣವನ್ನು ಪ್ರತಿ ಮೂರು ವರ್ಷಕ್ಕೆ ಒಂದು ಒಂದು ಬಾರಿ ಆದರೂ ನಾವು ಹಾಕಬೇಕಾಗ್ತದೆ ಅಂಥ ಜಾಗಗಳಿಗೆ. ಇದರಿಂದ ಈ ಒಂದು ಮಣ್ಣಿನ ರಸಸಾರ ಅಥವಾ ಪಿ ಹೆಚ್ ಮತ್ತು ಅದರ ಗುಣಮಟ್ಟ ಸುಧಾರಿಸೋದ್ರ ಮೂಲಕ ನಾವು ಈ ರೋಗದ ಒಂದು ಉಲ್ಬಣತೆ ಅಥವಾ ಸೋಂಕನ್ನು ಕಡಿಮೆ ಮಾಡ್ಬೋದು. ನಂತರ ಈ ರೋಗ ಪ್ರಾಥಮಿಕ ಹಂತದಲ್ಲಿದ್ದರೆ ಈ ಒಂದು ಏನು ಸೋಂಕಿತ ಗಿಡಗಳು ಹಾಗೂ ಅದರ ಸುತ್ತಮುತ್ತಲಿನ ಗಿಡಗಳಿಗೆ ಏನು ನಾವು ಶಿಲೀಂಧ್ರನಾಶಕ ಅಂತ ಹೇಳ್ತೀವಿ, propiconazole twenty five percent E C, ಅದನ್ನ ಪ್ರತಿ ಎರಡು ಎಮ್ ಎಲ್ನ ಪ್ರತಿ ಲೀಟ್ರ್ ನೀರಿಗೆ ಬೆರೆಸಿ ಹದಿನೈದರಿಂದ ಇಪ್ಪತ್ತು ಲೀಟ್ರು ಶಿಲೀಂಧ್ರನಾಶಕ ದ್ರಾವಣವನ್ನು ಪ್ರತಿ ಗಿಡಕ್ಕೆ ಬುಡಕ್ಕೆ ಸುರಿಬೇಕಾಗ್ತದೆ. ನಂತರ ಈ ಟ್ರೈಕೋಡರ್ಮಾ ಜೈವಿಕ ಶಿಲೀಂಧ್ರನಾಶಕ ಆಗಲೇ ನಾನು ಒಂದು ವಿವರಿಸಿದೆ. ಇದನ್ನು ಕೂಡ ಏನೋ ಒಂದು ನಾವು ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಪುಷ್ಟೀಕರಿಸಿಬಿಟ್ಟು ಈ ಒಂದು ರೋಗ ಪೀಡಿತ ಪ್ರದೇಶಗಳ ಗಿಡಗಳಿಗೆ ವರ್ಷಕ್ಕೆ ಎರಡು ಬಾರಿ ಹಾಕೋದ್ರ ಮೂಲಕ ನಾವು ರೋಗದ ಒಂದು ನಿಯಂತ್ರಣಗಳನ್ನ ಮಾಡ್ಬೋದಾಗಿದೆ. ಈ ರೋಗಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನನ್ನು ಸಂಪರ್ಕಿಸಬಹುದು. ನನ್ನ ಹೆಸರನ್ನು ನೀವು ಬರ್ಕೊಬೋದು, ಡಾಕ್ಟರ್ ಮಧು ಎಸ್ ಗಿರಿ, ಸಸ್ಯರೋಗಶಾಸ್ತ್ರ ವಿಭಾಗ, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ, ಬಾಳೆಹೊನ್ನೂರು. ನನ್ನ ಮೊಬೈಲ್ ಸಂಖ್ಯೆ ಈ ರೀತಿ ಇದೆ: ಎಂಟು ಎರಡು ಒಂಬತ್ತು ಆರು ಆರು ಸೊನ್ನೆ ನಾಲ್ಕು ಆರು ಮೂರು ಒಂಬತ್ತು.